ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಸಮುದಾಯ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಒಂದು, ಸಮುದಾಯ ಎಂದರೇನು? ಉತ್ತರ, ಒಂದು ನಿಶ್ಚಿತ ಪ್ರದೇಶದಲ್ಲಿರುವ ಜನರ ಸಮೂಹವನ್ನು ಸಮುದಾಯ ಎನ್ನುವರು. ಪ್ರಶ್ನೆ ಎರಡು, ಬುಡಕಟ್ಟು ಜನಾಂಗಗಳಿಗೆ ಉದಾಹರಣೆ ಕೊಡಿ. ಉತ್ತರ, ಜೇನುಕುರುಬರು, ಸೋಲಿಗರು ಹಾಗೂ ಎರವರು ಇವರು ಬುಡಕಟ್ಟು ಜನಾಂಗಗಳಿಗೆ ಉದಾಹರಣೆ ಆಗಿರ್ತಾರೆ ಮಕ್ಕಳ. ನೆಕ್ಸ್ಟ್ ನೋಡಿ ಪ್ರಶ್ನೆ ಮೂರು, ಭಾರತದ ಶೇಕಡ ಎಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ? ಉತ್ತರ, ಭಾರತದ ಶೇಕಡ ಎಪ್ಪತ್ತೆರಡರಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ. ಪ್ರಶ್ನೆ ನಾಲ್ಕು, ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡಿರುವ ಕಾರ್ಯಕ್ರಮಗಳು ಯಾವುವು? ವಿವರಿಸಿ. ಉತ್ತರವನ್ನು ನೋಡಿ ಮಕ್ಕಳ. ಸ್ವಂತ ಉದ್ಯೋಗಕ್ಕಾಗಿ ರೋಜ್ಗಾರ್ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನ, ನಿರ್ಮಲ ಗ್ರಾಮ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ ಮುಂತಾದ ಕಾರ್ಯಕ್ರಮಗಳನ್ನು ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡಿದೆ. ಪ್ರಶ್ನೆ ಐದು, ಟ್ರಾಫಿಕ್ ಜಾಮ್ ಎಂದರೇನು? ಉತ್ತರ, ಕಾರಣಾಂತರಗಳಿಂದ ಮತ್ತು ಕಿರಿದಾದ ರಸ್ತೆ ಹಾಗೂ ಹೆಚ್ಚು ವಾಹನಗಳ ಸಂಚಾರ ಹಾಗೂ ಅಲ್ಲಲ್ಲಿ ಕಂಡುಬರುವ ಸಿಗ್ನಲ್ಗಳು ಇವುಗಳಿಂದ ಉಂಟಾಗುವ ವಾಹನಗಳ ಸಮಸ್ಯೆಗಳಿಗೆ ಟ್ರಾಫಿಕ್ ಜಾಮ್ ಎನ್ನುವರು. ಪ್ರಶ್ನೆ ಆರು ನೋಡಿ ಮಕ್ಕಳ, ಕಾಡಿನ ನಾಶ ಎಂದರೇನು? ಉತ್ತರ, ಮರಗಳನ್ನು ಕಡಿಯುವುದಕ್ಕೆ ಕಾಡಿನ ನಾಶ ಅಥವಾ ಅರಣ್ಯನಾಶ ಎನ್ನುವರು. ಮರಗಳನ್ನು ಅಥವಾ ಕಾಡುಗಳನ್ನು ಕಡಿದು ನಾಶ ಮಾಡುವುದಕ್ಕೆ ಅರಣ್ಯನಾಶ ಎನ್ನುವರು ಮಕ್ಕಳ. ನೆಕ್ಸ್ಟ್ ನೋಡಿ ಪ್ರಶ್ನೆ ಏಳು, ವಾಯು ಮಾಲಿನ್ಯ ಹೇಗೆ ಉಂಟಾಗುತ್ತದೆ? ಉತ್ತರ, ಕಾರ್ಖಾನೆ, ವಾಹನ, ಗಾರ್ಬೇಜ್ಗಳ ಉರಿಸುವಿಕೆ ಇದರಿಂದ ಬಿಡುಗಡೆಗೊಳಿಸಲಾಗುವ ಕಾರ್ಬನ್ ಮೋನಾಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನಿಂದ ಮಾಲಿನ್ಯ ಉಂಟಾಗುತ್ತದೆ. ಪ್ರಶ್ನೆ ಎಂಟು, ನಗರ ಪ್ರದೇಶದ ಸಮಸ್ಯೆಗಳಾವುವು? ಉತ್ತರ, ನಗರ ಪ್ರದೇಶದಲ್ಲಿ ವಸತಿ ಸಮಸ್ಯೆ, ಸಂಚಾರ ದಟ್ಟಣೆ, ಕೈಗಾರಿಕಾ ಪ್ರದೇಶದಲ್ಲಿನ ಮಾಲಿನ್ಯ, ಕಸದ ವಿಲೇವಾರಿ, ಕೊಳಚೆ ಪ್ರದೇಶಗಳು ಹಾಗೂ ಜಲ ಮಾಲಿನ್ಯದಂತಹ ಸಮಸ್ಯೆಗಳಿರುತ್ತವೆ.
ಪ್ರಶ್ನೆ ಒಂಬತ್ತು, ಬುಡಕಟ್ಟು ಜನಾಂಗ ಹೇಗೆ ಭಿನ್ನವಾಗಿರುತ್ತದೆ? ಉತ್ತರ, ಬುಡಕಟ್ಟು ಜನಾಂಗದ ವಸತಿ, ಭಾಷೆ, ಉಡುಗೆ ತೊಡುಗೆ, ವಿವಾಹ ಪದ್ಧತಿ ಇತ್ಯಾದಿಗಳೆಲ್ಲ ವಿಶಿಷ್ಟ ಹಾಗೂ ಭಿನ್ನವಾಗಿರುತ್ತದೆ. ಪ್ರಶ್ನೆ ಹತ್ತು, ಸೋಲಿಗರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ? ಉತ್ತರ, ಸೋಲಿಗರು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟಗಳಲ್ಲಿ ಕಂಡುಬರುತ್ತಾರೆ. ಪ್ರಶ್ನೆ ಹನ್ನೊಂದು, ವಸ್ತುಗಳನ್ನು ಸಾಗಾಣಿಕೆ ಮಾಡುವವರಿಗೆ ಉದಾಹರಣೆ ಕೊಡಿ. ಉತ್ತರ, ವಾಹನ ಚಾಲಕರು ಹಾಗೂ ಕಾರ್ಮಿಕರು ವಸ್ತುಗಳನ್ನು ಸಾಗಾಣಿಕೆ ಮಾಡುವರು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಹನ್ನೆರಡು, ಪ್ರಕೃತಿ ವಿಕೋಪಗಳೆಂದರೇನು? ಉತ್ತರ, ಪ್ರವಾಹ, ಬರಗಾಲ, ಭೂಕಂಪದಿಂದ ತತ್ತರಿಸಿ ಜನರ ಜೀವನ ಅಸ್ತವ್ಯಸ್ತವಾಗುವುದನ್ನೇ ಪ್ರಕೃತಿ ವಿಕೋಪಗಳೆನ್ನುವರು. ಪ್ರಶ್ನೆ ಹದಿಮೂರು, ಸಮುದಾಯದ ಲಕ್ಷಣಗಳಾವುವು? ಉತ್ತರ, ನಾವು ನಮ್ಮವರು ಎಂಬ ಭಾವನೆಯನ್ನು ಹೊಂದಿರುವುದು, ಪರಸ್ಪರ ಹೊಂದಾಣಿಕೆಯಿಂದಿರುವುದು ಅಥವಾ ಕೂಡಿ ಬಾಳುವುದು, ಸಮುದಾಯದ ವೃತ್ತಿ, ಜನರ ಸಮಸ್ಯೆ ಮತ್ತು ಪರಿಹಾರ ಕ್ರಮಗಳನ್ನು ತಿಳಿಯುವುದು. ನೆಕ್ಸ್ಟು ಪ್ರಶ್ನೆ ಹದಿನಾಲ್ಕು, ಗ್ರಾಮಗಳಲ್ಲಿ ಕಂಡುಬರುವ ಕಸುಬುಗಳನ್ನು ಬರೆ. ಉತ್ತರ, ಮೀನು ಹಿಡಿಯುವುದು, ಕುಂಬಾರಿಕೆ, ಹೈನುಗಾರಿಕೆ, ಜಾನುವಾರು ಸಾಕಣೆ, ಕೋಳಿ ಸಾಕಾಣಿಕೆ, ಹಂದಿ, ಕುರಿ, ಮೊಲ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಇತ್ಯಾದಿಗಳು ಗ್ರಾಮಗಳಲ್ಲಿ ಕಂಡುಬರುವ ಕಸುಬುಗಳು. ನೆಕ್ಸ್ಟ್ ಪ್ರಶ್ನೆ ಹದಿನೈದು, ರೈತರ ಕೃಷಿ ಚಟುವಟಿಕೆಗಳಿಗೆ ಬೇಕಾದ ಸಲಕರಣೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಕುಡುಗೋಲು, ನೇಗಿಲು, ಟ್ರ್ಯಾಕ್ಟರ್, ಟಿಲ್ಲರ್, ರೋಟರಿ, ಹಲಬೆ, ಕುಂಟೆ, ಕೂರಿಗೆ, ನೊಗ, ಕೂಪರ್ ಇತ್ಯಾದಿಗಳು ರೈತರ ಕೃಷಿ ಕೃಷಿ ಚಟುವಟಿಕೆಗಳಿಗೆ ಬೇಕಾದಂತಹ ಸಲಕರಣೆಗಳು. ನೆಕ್ಸ್ಟು ಪ್ರಶ್ನೆ ಹದಿನಾರು ನೋಡಿ ಮಕ್ಕಳ, ಗ್ರಾಮಗಳಲ್ಲಿ ಜನರು ಎದುರಿಸಬೇಕಾದ ಸಮಸ್ಯೆಗಳಾವುವು? ಉತ್ತರ, ಗ್ರಾಮಗಳಲ್ಲಿ ಜನರು ಎದುರಿಸಬೇಕಾದ ಸಮಸ್ಯೆಗಳೆಂದರೆ ಬಡತನ ಹಾಗೂ ಆರ್ಥಿಕ ದುಸ್ಥಿತಿ, ಬಂಡವಾಳದ ಕೊರತೆ, ವೈಜ್ಞಾನಿಕ ತಿಳುವಳಿಕೆಯ ಕೊರತೆ, ನೀರಿನ ಹಾಗೂ ವಿದ್ಯುತ್ ಕೊರತೆ ಇರುತ್ತದೆ ಹಾಗೂ ರಸ್ತೆ ಸಮಸ್ಯೆ ಇತ್ಯಾದಿಗಳು ಗ್ರಾಮಗಳಲ್ಲಿ ಜನರು ಎದುರಿಸುತ್ತಿರುವ ಅಥವಾ ಎದುರಿಸಬೇಕಾದಂತಹ ಸಮಸ್ಯೆಗಳಾಗಿರುತ್ತೆ ಮಕ್ಕಳ. ಓಕೆನಾ? ನೆಕ್ಸ್ಟು ಪ್ರಶ್ನೆ ಹದಿನೇಳು, ಗ್ರಾಮದ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡ ಯೋಜನೆಗಳಲ್ಲಿ ಒಂದನ್ನು ಕುರಿತು ಬರೆ. ಉತ್ತರವನ್ನು ನೋಡಿ. ನಾನೀಗ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಬರಿತಾ ಇದ್ದೀನಿ ಮಕ್ಕಳ. ದೊಡ್ಡ ದೊಡ್ಡ ನೀರಿನ ಟ್ಯಾಂಕ್ಗಳನ್ನು ನಿರ್ಮಿಸಿ ಪ್ರತಿಯೊಂದು ಬೀದಿಯಲ್ಲಿ ಕೊಳಾಯಿಗಳನ್ನು ಅಳವಡಿಸಿ ನಿರಂತರವಾಗಿ ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡುವುದು. ಇದು ಸರ್ಕಾರ ಕೈಗೊಂಡಿರುವಂತಹ ಯೋಜನೆಗಳಲ್ಲಿ ಒಂದಾಗಿದೆ ಮಕ್ಕಳ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಹದಿನೆಂಟು. ನೀವು ನಗರಕ್ಕೆ ಹೋದರೆ ಏನೇನು ನೋಡುವೆ ಅಥವಾ ಏನೇನು ನೋಡುವಿರಿ? ಉತ್ತರವನ್ನು ನೋಡಿ. ನಾವು ನಗರಕ್ಕೆ ಹೋದರೆ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಬಹುಮಡಿ ಮಹಡಿ ಕಟ್ಟಡಗಳು, ಕಾರ್ಖಾನೆಗಳು, ಆಸ್ಪತ್ರೆಗಳು, ಉದ್ಯಾನವನಗಳು ಮುಂತಾದವುಗಳನ್ನು ನೋಡುತ್ತೇವೆ. ನೆಕ್ಸ್ಟು ಪ್ರಶ್ನೆ ಹತ್ತೊಂಬತ್ತು ನೋಡಿ. ನೀವು ನಗರದಲ್ಲಿ ವಾಸಿಸುತ್ತಿದ್ದರೆ ಎದುರಿಸುವ ಸಮಸ್ಯೆಗಳಾವುವು? ಉತ್ತರ, ನಾವು ನಗರದಲ್ಲಿ ವಾಸಿಸುತ್ತಿದ್ದರೆ ಎದುರಿಸುವ ಸಮಸ್ಯೆಗಳೆಂದರೆ ದುಬಾರಿ ಮನೆ ಬಾಡಿಗೆ, ಸಂಚಾರದ ಖರ್ಚು, ಆಹಾರ ಪದಾರ್ಥಗಳ ಬೆಲೆ, ಶಿಕ್ಷಣದ ದುಬಾರಿ ಫೀಸ್, ನೀರಿನ ಸಮಸ್ಯೆ ಮುಂತಾದವುಗಳು. ಈ ರೀತಿಯಾದಂತಹ ಸಮಸ್ಯೆಗಳನ್ನ ನಗರದಲ್ಲಿ ವಾಸಿಸುವವರು ಎದುರಿಸುತ್ತಿರ್ತಾರೆ ಮಕ್ಕಳ. ಪ್ರಶ್ನೆ ಇಪ್ಪತ್ತು. ನಗರಗಳ ಬೆಳವಣಿಗೆಯಿಂದ ಪರಿಸರಕ್ಕೆ ಆಗುತ್ತಿರುವ ಹಾನಿಯನ್ನು ವಿವರಿಸಿ. ಉತ್ತರವನ್ನು ನೋಡಿ. ನಗರಗಳ ಬೆಳವಣಿಗೆಯಿಂದ ಪರಿಸರಕ್ಕೆ ಆಗುತ್ತಿರುವ ಹಾನಿಗಳೆಂದರೆ ಮರಗಳ ಮಾರಣ ಹೋಮ, ಪರಿಸರದ ನಾಶ, ಆಮ್ಲಜನಕದ ಕೊರತೆ, ವಾಯು ಮಾಲಿನ್ಯದ ಸಮಸ್ಯೆ ಇತ್ಯಾದಿಗಳು. ಮಕ್ಕಳ, ಇಲ್ಲಿಗೆ ಸಮುದಾಯ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.